ಲೇ ಲೇ ಅನ್ನೋದು ಜಾನಪದ ಅದರಲ್ಲಿ ಇವರು ಅಮ್ಮನ್ನ ಲೇ ಅಂತ ಹಾಡಿದಾರಂತೆ ಆದರೆ ನಾವು ಕೂಡ ಚರಣ್ಣು ನಾವೆಲ್ಲ ಸೇರಿ ಲೇ ಲೇ ಅಮ್ಮನ ಮಾಡಿದೀವಿ ಅದನ್ನು ಸೊ ಹಾಗಾಗಿ ಯಾರನ್ನ ಇವರಿಗೆ ತೊಂದರೆ ಕೊಡ್ತಿದ್ರೆ ದಯಮಾಡಿ ತೊಂದರೆ ಕೊಡಬೇಡಿ ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊಂಡಿದ್ರೆ ದಯವಿಟ್ಟು ಅದನ್ನ ಮಾಡಬೇಡಿ ಯಾಕಂದ್ರೆ ಪಾಪ ತುಂಬಾ ಬಡ್ಸ್ತಂದಲ್ಲಿರೋರು ಸಾಂಗ್ ತಮ್ಮದು ಚೆನ್ನಾಗಿದ್ರೆ ತಂದು ಓಡಲಿ ನಾವು ಬಂದು ಎನ್ಕರೇಜ್ ಮಾಡ್ತೀವಿ ನಾನು ಚೆನ್ನಾಗಿ ಎನ್ಕರೇಜ್ ಮಾಡ್ತೀವಿ ನಮ್ಮ ಟೀಮ್ ಬರುತ್ತೆ ನಮ್ ಜಗದೀಶ್ ಇರ್ತಾರೆ ಕೃಷ್ಣ ಇರ್ತಾರೆ ನಮ್ಮ ಎಂಟೈರ್ ಟೀಮ್ ನಿಮ್ ಸಾಂಗ್ ಬಂದು ನಾವು ಕೂಡ ಸಪೋರ್ಟ್ ಮಾಡ್ತೀವಿ ಎಲ್ಲದಕ್ಕಿಂತ ಹೆಚ್ಚಾಗಿ ಇವರಿಗೆ ಏನೂ ಗೊತ್ತಿಲ್ಲ ಯಾವ ನಾಲೆಜ್ ಇಲ್ಲ ಎದುರ್ಕೋತಾರೆ ಆಡಕ್ಕೆ ಹಂಗಾಗಿ ಪತ್ರಕರ್ತರು ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ದಯಮಾಡಿ ಅವ್ರಿಗೆ ತಿಳಿಸ್ಕೊಡಿ ಇದನ್ನು ಇದನ್ನು ಆಡ್ಲಿ ಅದನ್ನು ಆಡ್ಲಿ ಅದನ್ನು ಆಡ್ಲಿ ನಾವೇ ಲಾಂಚ್ ಮಾಡ್ಕೊಡ್ತೀವಿ ಯಾಕಂದ್ರೆ ಇದು ಆಡು ಭಾಷೆ ಜಾನಪದ ಅದಕ್ಕೆ ಯಾವ ಥರದ ರೈಟ್ಸ್ ಇರಲ್ಲ ಅಂತ ನಾನು ಏನು ಗೊತ್ತಿಲ್ಲ ತಪ್ಪಿದರೆ ಎತ್ತಿದ್ದೀನಿ ನಾನು ದಯಮಾಡಿ ನೀವು ಆಡಿ ಇವಾಗ